ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪರಮಾರ್ಥದಲ್ಲಿ ಅಭಿಮಾನವು ಅಡ್ಡ ಬರುತ್ತದೆ. ಶಾಸ್ತ್ರಗಳಲ್ಲಿ ಈ ಲೋಕ ಹಾಗೂ ಪರಲೋಕಗಳನ್ನು ಹೇಗೆ ಸಾಧಿಸಬೇಕೆಂಬ ವಿಷಯವನ್ನು ಸ್ಪಷ್ಟವಾಗಿ ಹೇಳಿರುತ್ತಾರೆ. ಆದರೆ ನಾವು ಪ್ರಪಂಚವನ್ನು ಕಟ್ಟುನಿಟ್ಟಾಗಿ ಹಾಗೂ ಪರಮಾರ್ಥವನ್ನು ಅವಕಾಶಕ್ಕನುಸಾರವಾಗಿ ಮಾಡುವಂಥದೆಂದು ತಿಳಿಯುತ್ತೇವೆ. ಈ ಎರಡೂ ವಿಷಯಗಳಲ್ಲಿ ಅನುಭವಿಯ ಸಹವಾಸ ಮಾಡಬೇಕಾಗುತ್ತದೆ. ಪರಲೋಕ ಸಾಧಿಸಿಕೊಡುವವರಿಗೆ ಸದ್ಗುರುಗಳೆನ್ನುತ್ತಾರೆ. ಯಾವ ಮನುಷ್ಯನು ತನಗೆ ತಿಳಿಯುವುದಿಲ್ಲವೆಂಬುದನ್ನು ಒಪ್ಪುತ್ತಾನೆಯೋ ಆತನಿಗೆ ಸದ್ಗುರುಗಳ ಕಡೆಗೆ ಹೋಗುವ ದಾರಿಯು ಪ್ರಶಸ್ತವಾಗಿರುತ್ತದೆ. ನಾವು ಭಗವಂತನಿಗೆ ಶರಣು ಹೋಗುವುದಿಲ್ಲ, ಏಕೆಂದರೆ ನಮ್ಮ ಅಭಿಮಾನವೇ ಈ ದಾರಿಯಲ್ಲಿ ಹೋಗಲು ಅಡ್ಡ ಬರುತ್ತದೆ. ಆದರೆ ನಾವು ವ್ಯವಹಾರದಲ್ಲಿ ಮಾತ್ರ ಅಭಿಮಾನ ಬಿಟ್ಟು ಯಾರಿಗೆ ಏನು ತಿಳಿದಿರುತ್ತದೆಯೋ ಅದನ್ನು ತಿಳಿದುಕೊಳ್ಳಲು ಅವರ ಕಡೆಗೆ ಹೋಗುತ್ತೇವೆ. ಈ ಲೋಕವು ಅನುಭವದ್ದು ಹಾಗೂ ಪರಲೋಕವು ಅನುಮಾನದ್ದೆಂದು ನಾವು ತಿಳಿಯುತ್ತೇವೆ. ಆದರೆ ಈ ಲೋಕದ ಅನುಭವವು ದುಃಖಮಯವಾಗಿದ್ದರೂ ನಾವು ಅದನ್ನು ಬಿಡುವುದಿಲ್ಲ. ಅಂದ ಮೇಲೆ ಪರಮಾರ್ಥದ ಅನುಭವವಿಲ್ಲ. ಆದ್ದರಿಂದ ನಾನು ಅದನ್ನು ಮಾಡುವುದಿಲ್ಲವೆಂದು ಹೇಳುವುದು ಧೂರ್ತತನದ ಲಕ್ಷಣವಾಗಲಿಲ್ಲವೇ? ಕೆಲವು ಜನರು ನಾವು ಪ್ರಪಂಚದಲ್ಲಿ ಪಾಪ ಮಾಡುವುದಿಲ್ಲ, ಅಂದ ಮೇಲೆ ಪರಮಾರ್ಥ ಇದಕ್ಕಿಂತ ಹೆಚ್ಚಿಗೆ ಏನು ಇರುತ್ತದೆ ಎಂದು ಕೇಳುತ್ತಾರೆ. ಪ್ರಪಂಚವು ಅಚ್ಚುಕಟ್ಟಾಗಿದ್ದರೂ ಅದರಲ್ಲಿ ಅಭಿಮಾನವಿದ್ದದ್ದಾದರೆ ಅದು ಪರಮಾರ್ಥವಾಗುವುದಿಲ್ಲ. ರಾಮ ಕರ್ತ, ರಾಮನೇ ಮಾಡುವುದು ಅನ್ನದ ಹೊರತು, ಅಂದರೆ ಅಭಿಮಾನ ಬಿಡದ ಹೊರತು ಪರಮಾರ್ಥ ಸಾಧಿಸುವುದಿಲ್ಲ. ನಾನು ದೇಹಧಾರಿ ಅನ್ನುತ್ತೇವೆ, ಅದರಲ್ಲೂ ಅಭಿಮಾನ ಇದ್ದೇ ಇರುತ್ತದೆ. ದೇಹ ಬುದ್ಧಿಗೆ ವಾಸನೆಯು ಕಾರಣವಾಗಿರುತ್ತದೆ. ವಾಸನೆಯೇ ಎಲ್ಲದಕ್ಕೂ ಮೂಲವಾಗಿರುತ್ತದೆ. ನನ್ನ ಜನ್ಮವೇ ವಾಸನೆಯಲ್ಲಿ ಆಗಿರುತ್ತದೆ. ಅಂದ ಮೇಲೆ ಅದನ್ನು ದೂರ ಸರಿಸಿದರೆ ನಾನು ಹೇಗೆ ಬದುಕಿರಬಲ್ಲೆ ಎಂದು ಅನಿಸುತ್ತದೆ.
ಯಾರು ಈ ವಾಸನೆಯನ್ನು ಕೊಂದು ಹಾಕುತ್ತಾರೋ ಅವರೇ ಪರಮಾರ್ಥಕ್ಕೆ ಯೋಗ್ಯರಾಗುತ್ತಾರೆ. ಅಂತ್ಯ ಸಮಯದಲ್ಲಿ ಎಂಥ ಮತಿ ಇರುತ್ತದೆಯೋ ಅಂಥ ಗತಿಯಾಗುತ್ತದೆ. ಅಂತ್ಯ ಸಮಯದಲ್ಲಿ ಎಂಥ ಮತಿ ಇರುತ್ತದೆಯೋ ಅಂಥ ಗತಿಯಾಗುತ್ತದೆ. ಇವೆಲ್ಲ ಇದೆಲ್ಲ ಕೇವಲ ಜ್ಞಾನದ ವಿಷಯವಾಯಿತು. ಆದರೆ ಇದರ ಅನುಭವ ಪಡೆದುಕೊಳ್ಳಬೇಕು. ಹೆಂಡತಿ ಮಕ್ಕಳ ಪೀಡೆ ಬಹಳವಾಯಿತು. ಮನಸ್ಸು ಶಾಂತವಾಗುವುದಿಲ್ಲವಾದ್ದರಿಂದ ಸಾಧುವಾದನು. ಮಠ ಕಟ್ಟಿದನು. ಜನರು ಬರತೊಡಗಿದರು. ಅವರಿಗೆ ಊಟ ಹಾಕುವುದಕ್ಕಾಗಿ ಭಿಕ್ಷೆ ಬೇಡತೊಡಗಿದನು. ಆದರೆ ಭಗವಂತನೇ ಎಲ್ಲರಿಗೂ ತಿನ್ನಲು ಹಾಕುತ್ತಾನೆ ಎಂಬುದನ್ನು ಮರೆತು ಬಿಟ್ಟನು. ಮಾಳಿಗೆ ಸೋರತೊಡಗಿತೆಂದು ಅದನ್ನು ಸರಿ ಮಾಡಿ ಸರಿ ಮಾಡಿಸತೊಡಗುವ ಚಿಂತೆ ಮಾಡತೊಡಗಿದನು. ಅಂದ ಮೇಲೆ ಇದಕ್ಕಿಂತಲೂ ಮನೆ ಮಾರಿನಿಂದ ಆಗುವ ಹಾನಿಯೇನು? ಈ ರೀತಿ ಸಾಧು ಆಗುವುದಕ್ಕಿಂತಲೂ ಪ್ರಪಂಚದಲ್ಲಿ ಇರುವುದರಿಂದ ಆಗುವ ಕೇಡು ಕೆಡುಕೇನು? ಸ್ವಲ್ಪದರಲ್ಲಿ ಹೇಳುವುದಾದರೆ, ಯಾರು ಪರಮಾರ್ಥವನ್ನು ಸರಿಯಾಗಿ ತಿಳಿದುಕೊಂಡು ಅದರ ಆಚರಣೆ ಮಾಡುತ್ತಾರೋ ಅವರಿಗೆ ಅದು ಬೇಗನೆ ಸಾಧಿಸುತ್ತದೆ. ಆ ಮನುಷ್ಯನಿಗೆ ಪ್ರಪಂಚ ಬಿಟ್ಟು ಹೋಗಬೇಕಾದ ಕಾರಣವೇ ಉಳಿಯುವುದಿಲ್ಲ. ಜಗತ್ತಿನಲ್ಲಿಯ ನಮ್ಮ ಸಮಾಧಾನ ಹಾಗೂ ಅಸಮಾಧಾನಗಳು ನಾವು ಜಗತ್ತಿನ ಕಡೆಗೆ ನೋಡುವ ವೃತ್ತಿಯನ್ನು ಅವಲಂಬಿಸಿರುತ್ತದೆ. ಪರಮಾರ್ಥದಲ್ಲಿ ಹೊರಗಿನ ಐಶ್ವರ್ಯ ಎಷ್ಟು ಇರುತ್ತದೆ ಎಂಬುದಕ್ಕೆ ಮಹತ್ವವಿರುವುದಿಲ್ಲ. ಆದರೆ ವೃತ್ತಿಗಳು ಸ್ಥಿರವಾಗುವುದಕ್ಕೆ ಮಹತ್ವವಿರುತ್ತದೆ. ಭಗವಂತನ ಅಖಂಡ ಅನುಸಂಧಾನವೇ ವೃತ್ತಿಗಳು ಸ್ಥಿರವಾಗುವುದಕ್ಕೆ ಏಕಮೇವ ಉಪಾಯವಾಗಿರುತ್ತದೆ. ಪರಮಾರ್ಥಕ್ಕೆ ಯಾವುದೇ ಪರಿಸ್ಥಿತಿ ನಡೆಯುತ್ತದೆ, ಆದರೆ ನಮ್ಮ ವೃತ್ತಿಗಳು ಮಾತ್ರ ಸ್ಥಿರವಾಗಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.